ಹಾಯ್ ಎಲ್ಲರಿಗೂ, ನಾನು ಚೆನ್ನಾಗಿದ್ದೀರಾ?
ಹಾಂ.
ಅಷ್ಟೇ.
Welcome.
Welcome to my channel.
Welcome to our channel. Thank you.
Welcome.
Hi, hello, ಎಲ್ರಿಗೂ ನಮಸ್ಕಾರ. Welcome back. So ಈ ಒಂದು ರೀಸನ್ಗೆ ನನಗೆ ಸೋಮವಾರ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಬಟ್ ಈ ಒಂದು ಕ್ಲಿಪ್ಪಿಂಗ್ನ ನನ್ನ ಮಗ welcome ಮಾಡಿದ್ದ ಅನ್ನೋ ಒಂದು ರೀಸನ್ಗೆ ನಾನು ಆ್ಯಡ್ ಮಾಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ನನ್ನ ಮಗನ ಒಂದು ಮಾತು. ಆ್ಯಂಡ್ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನನ್ನ ರುಟೀನ್ ಶುರು ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಥೈರಾಯ್ಡ್ ಇರೋ ರೀಸನ್ ನಾನು ಎವ್ರಿ ಡೇ ಮಾರ್ನಿಂಗ್ ನಾನು ಮಾತ್ರೆ ತೊಗೊಳ್ಳೇಬೇಕು. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to the channel Leelanand vlogs. Good morning. ಇವಾಗ ಟೈಮ್ ಬಂದು 6:30 ಆಗಿದೆ. ಆ್ಯಂಡ್ ಸ್ವಲ್ಪ ತಲೆ ಇದ್ದೆ ನಾನು 6:30ಗಿಂತ ಮುಂಚೆ ಬೇಗ ಎದ್ದೇಳೋದಕ್ಕಾಗಲ್ಲ. ಆ್ಯಂಡ್ ಇವತ್ತು ಏನು ವಿಡಿಯೋ, ಯಾವ ವ್ಲಾಗ್ ಅಂತಂದರೆ, ಬೆಳಿಗ್ಗೆ ಎದ್ದಾಗಿಂದ ದಿಶು ಸ್ಕೂಲ್ಗೆ ಹೋಗೋವರೆಗೂ ಹೆಂಗಿರುತ್ತೆ ನನ್ನ ರುಟೀನ್ ಅಂತ. ಓಕೆ, ಸೊ ಎದ್ದಿದ್ದೀನಿ, ಫ್ರೆಶ್ ಆದೆ. ಆಲ್ಸೋ ಇವಾಗ ತಿಂಡಿ ಶುರು ಮಾಡಿಬಿಡ್ತೀನಿ, ತುಂಬ ಟೈಮ್ ಆಗಿಬಿಡುತ್ತೆ. ಇವತ್ತು ತಿಂಡಿಗೆ ಟೊಮೆಟೊ ಬಾತ್ ಮಾಡ್ತಿದ್ದೀನಿ, ಈಸಿಯಾಗಿ ಆಗಲಿ ಅಂತ ಅಷ್ಟೇ. ಇಲ್ಲಿ ನೀವು ನೋಡ್ತಿರೋ ಹಂಗೆ ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊಂಡು, ಸ್ಟಾರ್ ಹೂವು ನಾನೇನು ತೋರಿಸಿದ್ದೆ ಇಲ್ಲಿ, ಅದರಲ್ಲಿ ಒಂದು ಪೀಸ್ ಹಾಕ್ಕೊಂಡು ಅದು ಸ್ವಲ್ಪ ಫ್ಲೇವರ್ ಬಿಟ್ಟ ಮೇಲೆ ಈರುಳ್ಳಿನ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಆದಮೇಲೆ ಕಸೂರಿ ಮೇಥಿ ಹಾಕ್ಕೊಂಡೆ. ಅದಾದಮೇಲೆ ನಾನು ಸಣ್ಣ ಕಟ್ ಮಾಡಿರುವಂಥ ಪುದೀನಾನೂ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅದೆಲ್ಲ ಫ್ಲೇವರ್ ಬಿಡುವಾಗ ಸ್ವಲ್ಪ ಅರಿಶಿನ, tomato and salt one by one add ಮಾಡ್ಕೊತಾ ಹೋದೆ. ನೆಕ್ಸ್ಟ್ ನಾನಿಲ್ಲಿ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆಗೆ ನಾನು ಏನು ರುಬ್ಕೊಂಡಿದ್ದೀನಿ ಅಂತಂದರೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, 2 ಪೀಸ್ ಲವಂಗ, ಒಂದು ಅರ್ಧ ಇಂಚು ಚಕ್ಕೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದಿಷ್ಟನ್ನು ನೀಟಾಗಿ, ಅತಿ ರಫ್ ಆಗಬೇಡ, ಅತಿ ನೈಸ್ ಆಗಬೇಡ, ಒಂದು ಮೀಡಿಯಮ್ ರಫ್ನೆಸ್ಗೆ ರುಬ್ಕೊಂಡು ನಾನು ಅದನ್ನು ಆ್ಯಡ್ ಮಾಡಿಕೊಂಡು ಅದೆಲ್ಲ ನೀಟಾಗಿ ಫ್ಲೇವರ್ ಬಿಟ್ಕೋಬೇಕು. ಅಲ್ಲಿವರೆಗೂ ನಾನು ಫ್ರೈ ಮಾಡ್ಕೋತೀನಿ. ಆ್ಯಂಡ್ ನಾನಿಲ್ಲಿ ಅಕ್ಕಿ ಹಾಕ್ಕೊಂಡೆ. ಅಕ್ಕಿಗೆ ಒಂದು ಲೋಟಕ್ಕೆ 2 ಲೋಟದಷ್ಟು ನೀರು ಹಾಕ್ಕೊಂಡು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಆ್ಯಂಡ್ ಒಂದು ಸರ್ತಿ ಸಾಲ್ಟನ್ನ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್. ಆ್ಯಂಡ್ ಕುಕ್ಕರ್ 2 ವಿಷಲ್ ಆದಮೇಲೆ ನಾನು ಓಪನ್ ಮಾಡಿದ್ದೀನಿ ಲಿಡ್ನ. ಆ್ಯಂಡ್ ಪರ್ಫೆಕ್ಟಾಗಿ ಬಂದಿದೆ. ಫಸ್ಟ್ ದಿಶುಗೆ ತಿಂಡಿ ತಿನ್ನಿಸ್ಬಿಟ್ರೆ ಆಮೇಲೆ ಬೇಕಿದ್ರೆ ಒಂದು ಬಾಕ್ಸ್ಗೆ ನಾನು ಫಾಸ್ಟಾಗಿ ಪ್ಯಾಕ್ ಮಾಡ್ಬೋದು ಲಂಚ್ನ. ಇಲ್ದಿದ್ರೆ ಅವ್ನು ತುಂಬ ಮಾತಾಡ್ಕೊಂಡು ನಿಧಾನ ತಿನ್ನೋದು ಅವನು. ಆ್ಯಂಡ್ ದಿಶುನು ತಿಂಡಿ ತಿನ್ಕೊಂಡು ಹೊರಟ ಅವ್ನ ಸ್ಕೂಲ್ಗೆ. 8:30 ಅಟ್ ಎನಿ ಕಾಸ್ಟಲ್ಲಿ ಇರಲೇಬೇಕು ಅವನು. ಚೆನ್ನಾಗಿದೆಯಾ? ಆ್ಯಂಡ್ ಎಸ್, ಇದಾಗಿತ್ತು ಇವತ್ತಿನ ನನ್ನ Morning routine. ನಾನು ಡೈಲಿ ಹೀಗೆ ಇರುತ್ತೆ, ಎಲ್ಲ ಹೋಮ್ ಮೇಕರ್ ಎಲ್ಲರದ್ದು ಹೀಗೆ ಇರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಹಂಗೆ ಹಿಂಗೆ ಹೋಗಿರುತ್ತೆ. ಆ್ಯಂಡ್ I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ವಿತೌಟ್ ಫೇಲ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Lots of love. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ then ನಮಸ್ಕಾರ, ಬಾಯ್ ಬಾಯ್.